ಯವ್ವ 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 ಯವ್ವ, ಮಲ್ಲ ಎಷ್ಟು ಖರ್ಚು ಮಾಡ್ಯಾನ ನೋಡು ಮಗನ ಲಗ್ನಕ್ಕೆ. ಲಗ್ನ ಇದು ಹ್ಞೂ ಹ್ಞೂ ಇದು ದೇವೇಂದ್ರ ಸಭೆ ಆಗೈತಿ. ಒಲ್ಲೆವ ಯವ್ವ, ಕಣ್ಣು ಮುಚ್ಚಿ ಬಾಯಿ ತೆಗುವಂಗಾಗೈತಿ. ನಮ್ಮ ಅಣ್ಣ ಇದ್ದಾಗ ಆ ತಿನ್ನಾಕ ಗತಿ ಇದ್ದಿದ್ದಿಲ್ಲ ನಮಗೆ. ನೋಡು ಮಲ್ಲ ಅವ್ರದ್ದು ಇವ್ರದ್ದು ಬಾಯಿ ಬಿಡದ್ಕೊಂಡು ಹಾಕೊಂಡು ಜಮ್ಮಂತದಾನ. ಇದೇನು ರತ್ನ ಗಂಬಳಿ ಇದ್ದಂಗೆ ಐತಲ್ಲ ಯವ್ವ. ನೋಡಿದನ್ನ ಸೋಫಾ ಎಷ್ಟು ಮೆತ್ತಗೈತಿ, ಎಷ್ಟರ ಖರ್ಚು ಮಾಡಿರ್ಬೇಕು, ಏನು ತಾನ ಏನು ಕತಿ.
ಲಗುನ ತಗೊಂಬಾ ಬೇ ವೈಷ್ಣವಿ. ಈ ಕಾಮಾಕ್ಷಿ ಚಿಗೋರ ನಾಷ್ಟಾ ಅದ ಆತಿಲ್ರಿ?
ಅಯ್ಯ ನಮ್ಮನೆ ಯಾರೂ ಕರೀಲೇ ಇಲ್ಲ, ನಾಷ್ಟಕ್ಕೆ ಬರ್ರಿ ಅಂತಿ. ಹ್ಞೂ ತಾ ತಾ ಹಾಕೊಂಡು ತಿಂದು ಅಡ್ಡಾಡಿದ್ರವ, ನಮ್ಮನೆ ಯಾರೂ ಕರೀಲಿಲ್ಲ ಬಿಡು.
ಇದೇನು ಹೊರಗೆ ನೇರ್ದನ್ರಿ ಲಗ್ನ? ನಿಮ್ಮ ಅಮ್ಮಗಂದ ಹೌದಿಲ್ಲ, ಇಲ್ಲಿ ಯಾರು ಹೊರಗೆ ನೇರ ಅದಾರನ? ಹೋಗ್ಬೇಕಿಲ್ರಿ, ಹೋಗಿ ತಿನ್ಕೊಂಬರ್ಬೇಕಿಲ್ರಿ.
ಹ್ಞೂನವ, ನಾವು ನಿಮ್ಕಿನ ಕೆಳಗದೀವಲ್ಲ, ನೀವೇನು ಮಾಡಿದ್ರು ಮಾಡಿಸ್ಕೋಬೇಕು, ಏನಂದ್ರೆ ಅನಿಸ್ಕೋಬೇಕು. ಹ್ಞೂ ದೊಡ್ಡ ಮಂದಿ ಅಲ್ಲ.
ಯಾಕಿಂತ ಮಾತು ಮಾತಾಡ್ತೀರಿ?
ಅವ ತಗೋ, ಇದು ಮದ್ವೆ ಸೀರೆ ಮತ್ತು ಮದ್ವೆಯಾಗ ಹಾಕೋನು ಜ್ಯುವೆಲರಿ. ಹ್ಞೂ ಬಂಗಾರದನು ಪರ್ವ. ಇವ ಇದೇನು ಕಣ್ ಕುಕ್ಕುವಂಗೈತಲ್ಲ ಇದು ನಕ್ಲೇಸು. ಅಜ್ಜಿ ಇದು ಡೈಮಂಡಿಂದು. ಡೈಮಂಡಾ? ಯವ್ವ ಇದು ಕೆಟ್ಟ ರೊಕ್ಕ ಮುಡ್ತೆ ಪರ್ವ.
ಎಂಟು ಲಕ್ಷ ರೂಪಾಯಿ ಮುಟ್ಟೈತ್ರಿ.
ಬಾ ಬಾ ಎಂಟು ಲಕ್ಷ ರೂಪಾಯ? ಯವ್ವ ಒಲ್ಲೆವ್ವ ಯವ್ವ. ಹ್ಞೂ ಇದ್ದಾರ ಮಾಡ್ತೀರಿ ಬಿಡವ.
ನಾ ಮಾಡಿಸಿದ್ದಲ್ರಿ ಅದನ್ನ, ನಿಮ್ಮ ಅಮ್ಮಾಗ ಮಾಡಿಸಿದ್ದು. ಯಾಕಂದ್ರೆ ನಿಮ್ಮ ಅಮ್ಮಗಂದು ನಾವು ಪಗಾರ ಒಟ್ಟ ಕೇಳಿದ್ದೇ ಇಲ್ಲ. ಅವ ತನ್ನ ಹೆಂಡತಿಗಂತೆ ಮಾಡಿಸ್ಕೊಂಬಂದಾನ, ನನಗೊಂದು ನಕ್ಲೆಸ್ ಮಾಡ್ಸ್ಯಾನ ನೋಡ್ರಿ.
ನಶೀಬ್ ತೋಲೈತವ ಸೀರೆ. ಹ್ಞೂ ಚಂದ ಐತಿ. ಏಟ್ ಕೊಟ್ರಿ ಸೀರೆಗೆ?
ಮೂವತ್ತು ಸಾವಿರ ರೂಪಾಯಿ ಕೊಟ್ರ ಅಂತ ನೋಡ್ರಿ, ಎಲ್ಲ ಚಿಗವರ ತೊಗೊಂಬಂದಾರ.
ನಮ್ದು ಅಂಕ್ರು ಮನೆ ಮುಂದೆ ಲಗ್ನ ಮಾಡಲಿಲ್ಲ, ಕಡಿಕ ಹಿಂದೆಗರ ಬಂದಾಳ ಅಂತೇಳಿ ಆ ನಮ್ಮ ಅಣ್ಣ ಒಂದು ಏನಾರು ತರ್ಬೇಕಿಲ್ಲ. ಹ್ಞೂ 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 ನಾನು ಅಂಕ್ರು ಏನೂ ಕಾಣಲಿಲ್ಲವ ನಿಮ್ಮ ಮನ್ಯಾಗಿಂದ. ಎಲ್ಲ ನಿಮ್ಮ ಮೀನಾಕ್ಷಿ ದೊಡ್ಡವ ತವ್ರ ಮನೆದು ಎಲ್ಲ ಕಂಡ್ಲು.
ಅವ್ರ ಏನು ಇಸ್ಕೊಂಡಾರ್ರಿ? ಅವರು ಏನೂ ಇಸ್ಕೊಂಡಿಲ್ರಿ.
ಹ್ಞೂ ಒಳಗೊಳಗ ಎಲ್ಲ ಇಸ್ಕೊಂಡಿರ್ತಾ ಬಿಡು.
ವೈಷ್ಣವಿ ಹೋಗಿ ಕೊಟ್ಟು ಬರೋಗ ಅವನ್ನ, ಒತ್ತು ಭಾಳ ಆಗೈತಿ.
ತಡಿವಾ, ನಾ ಯಾವ ನೋಡ್ಬೇಕು ಇಂಥವು ದೊಡ್ಡ ರೊಕ್ಕದ ನಕ್ಲೇಸು ಪಕ್ಲೇಸು ಒಂದಿಟ್ಟು ನೋಡ್ಯಾರ ನೋಡ್ತೀನಿ, ಕಣ್ ತುಂಬ್ಕೊಂತೀನಿ. ಯವ್ವ ಎಷ್ಟು ಪಳ ಪಳ ಹೊಳಿತೈತಿ ಯವ್ವ, ಎಷ್ಟು ಚಂದ ಐತಿದು. ಹ್ಞೂ ನೋಡವ, ಎಲ್ಲ ನಸೀಬ್ ಇರ್ಬೇಕು. ನಮ್ದಂತ್ರ ಐತಿ ನೋಡಿ ಕೊಟ್ಟ ನಸೀಬ. ಹ್ಞೂ ವೈಷ್ಣವಿ, ಈ ಮನ್ಯಾಗ ನೀನು ಹುಟ್ಟಿ ನಾನು ಹುಟ್ಟಿನವ, ನಿಮ್ಮ ಅತ್ತಿಯಾರು ಹುಟ್ಟ್ಯಾರ. ನಮ್ಮ ನಸೀಬ್ ನೋಡಿದ್ರೆ ಹಿಂಗೆ, ನಿಮ್ಮ ನಸೀಬ್ ನೋಡಿದ್ರೆ ಹಂಗೆ.
ನಿಮ್ಮ ನಸೀಬಕ್ಕರ ಏನು ಕಡಿಮೆ ಆಗೈತಿ ಬಿಡ್ರಿ, ದೇವ್ರು ನಿಮಗೂ ಎಲ್ಲ ಕೊಟ್ಟಾನಲ್ಲ. ಸರಿ ರೀ ಚಿಗವ್ರ, ನಾನು ಹೊಕ್ಕಿನ್ರಿ, ಇನ್ನೂ ನನ್ನ ದಗದೈತಿ, ಗಾ ಮಂದಿ ಮಕ್ಕಳು ಬಂದಾರ, ಅವ್ರನ್ನ ಒಂದಿಟ್ಟು ಮಾತಾಡ್ತೀನಿ.
ಹ್ಞೂ ಹೋಗಿ ಹೋಗುವ, ಮತ್ತು ನಾನು ಕೂಡ ಮಾತಾಡ್ಕೊತ ನಿಂತೆ ಅಂದ್ರೆ ನಿಂದಾಗದ ಹಂಗೆ ನಿಂದತ್ತ. ಹೋಗಿ ಹೋಗು. ಅವ್ವ ಎಂಟು ಲಕ್ಷ ರೂಪಾಯಿ ನಕ್ಲೇಸ್ ಅಂತ ಈ ಮನ್ಯಾಗಿಂದ ನಾ ಏನೇನು ಕಂಡಿಲ್ಲ. ಹ್ಞೂ ಹೆಂಗಾರ ಮಾಡಿ ಎಂಟು ಲಕ್ಷ ರೂಪಾಯಿ ನಕ್ಲೇಸು ಹೊತ್ತುಕೊಂಡು ಹೋಗ್ಬಿಡ್ಬೇಕು ನಾನು. ಯಾರಿಗೂ ಗೊತ್ತಿಲ್ಲಾರ್ದಂಗೆ ಮಸ್ಲತ್ತು ಮಾಡ್ಬೇಕು. ಏನು ಮಾಡಲಿ?
ನನ್ನ ಬೀತಿ ಎಲ್ಲಿ ಹೋತಿದ ಕಾಣನ ಹೊಲ್ದಲ್ಲ. ಮನೆಗೆ ಜಿಗದ್ಲೇನು ಮತ್ತೆ? ಮಾತು ಬರಂಗಿಲ್ಲ, ಕತಿ ಬರಂಗಿಲ್ಲ, ಮನೆಗೆ ಏನು ಜಿಗುತ್ತಾಳ? ಆಕೆಗೇನು ಗೊತ್ತಾಗುತ್ತ? ಸಂಧ್ಯಾಗ ಗೊಂದ್ಯಾಗ ಮನಿ ಅದಾವ ನಮ್ಮ ಹಳೆಯನ್ ಮನಿ, ಈಕಿಗೇನು ಗೊತ್ತಾಕೋ? ಕಾಮಾಕ್ಷಿ ದೊಡ್ಡವಲ್ಲ, ಏನು ಮಾಡಕತ್ತಾಳ? ಆಚಿಕಿಂದ ಈಚಿಕ ಹಾಸು ಹೋತಾಳ, ಈಚಿಕಿಂದ ಆಚಿಕ ಹಾಸು ಹೋತಾಳ. ಏನಾರ ಮಸ್ಲತ್ ಮಾಡಕತ್ಲ, ಏನ ಏನಾರ ಕಿಡ್ಡಿ ಇಡಾಕತ್ಲ? ತಡಿ ಮಾತಾಡ್ಸಿ ಬಿಡ್ತೀನಿ. ಕಾಮಾಕ್ಷಿ ದೊಡ್ಡವ, ಏನ್ ಮಾಡಕತ್ತೀವಿ?
ಏನಿಲ್ಲ, ಯಾರ್ಯಾರು ಸಂಬಂಧಿಕರು ಬಂದಾರ ಅಂತೇಳಿ ನೋಡಾಕತ್ತೀನಿ. ಈ ಸ್ಟೇಜಿನ ಮ್ಯಾಗ ನಿಂತ್ರ ಎಲ್ಲರೂ ಕಾಣ್ತಾರ, ಥಳಗ ನಿಂತ್ರ ಯಾರು ಕಾಣಂಗಿಲ್ಲ. ಅದಕ್ಕೆ ಈ ಸ್ಟೇಜಿನ ಮ್ಯಾಗ ನಿಂತು ನೋಡಾಕತ್ತೀನಿ ಯಾರ್ಯಾರು ಬಂದಾರ ಯಾರ್ಯಾರು ಇಲ್ಲಂತೆ.
ಹೌದಾ? ನಮ್ಮ ಇನ್ನೇನ ಬೇರೆ ಅನ್ಕೊಂಡ್ಯಾ?
ಏನು ಏನು ಬೇರೆ ಅನ್ಕೊಂಡು? ಏನು ನಿನ್ನ ಮಾತಿನ ಅರ್ಥ?
ಏನಿಲ್ವಾ ದೊಡ್ಡವ, ಸರಿ ಆತ್ ತಗೋ, ಬರ್ತೀನಿ.
ಏನು ಮಾಡಲಿ, ಹೆಂಗಾರ ಮಾಡಿ ಆ ಎಂಟು ಲಕ್ಷ ರೂಪಾಯಿದು ನಕ್ಲೆಸ್ ಹೊಡ್ಕೊಂಬಿಡ್ಲೆ? ಏನು ಮಾಡಿ ಹೊಡ್ಕೋಬೇಕು, ಹೆಂಗಾರ ಹೊಡ್ತಾ ಮಾಡಬೇಕು. ಆ ನಕ್ಲೆಸ್ ಒಂದು ಸಿಕ್ತಂದ್ರೆ ಮುಗೀತು, ತೊಗೊಂಡಾಕಿನ ಜೈ ಹಿಂದ್. ಹಾಂ, ನನ್ನ ಸಾಲ ನನ್ನ ಕಷ್ಟ ಎಲ್ಲ ತೀರ್ತತಿ ಅದೊಂದು ಎಂಟು ಲಕ್ಷ ರೂಪಾಯಿದು ನಕ್ಲೆಸ್ ತೊಗೊಂಡು ಹೋದ್ನಿ ಅಂದ್ರೆ. ಸೀರೆನ ತಂದು ಕೊಡವಲ್ರು, ಸೀರೆ ತಂದು ಕೊಟ್ರೆ ಅಂದ್ರೆ ಬಡ ಬಡ ತಯಾರು ಮಾಡ್ತಿದ್ದೆ. ದೊಡ್ಡಮ್ಮ ನನಗೊಂದು ಜ್ಯೂಸ್ ತೊಗೊಂಬರೋಗ್ರಿ. ಆಯಿತು, ರೆಸ್ಟ್ ಮಾಡು, ಇನ್ನೇನು ಸೀರೆ ಅದು ತರ್ಬೋದು. ಹಾಂ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ಆಯ್ತಾಳ್ರಿ. ವೈಷ್ಣವಿಕ, ಇನ್ನೇ ಈಗ ದೊಡ್ಡಮ್ಮರಿದ್ರೆ ಸೀರೆ ಇನ್ನೂ ತರಲೇ ಇಲ್ಲ ಅಂತಂದ್ರು. ಲಗು ಲಗು ಉಟ್ಕೊಂಡು ತಯಾರಾಗ್ಬೇಕಂತ ನೋಡು. ಹಾಂ ನೋಡುವಾ, ನಮ್ಮ ತಮ್ಮ ನಿನಗೋಸ್ಕರ ನೋಡಿಲ್ಲ ಡೈಮಂಡ್ ನೆಕ್ಲೆಸ್ ಮಾಡ್ಸ್ಯಾನ ನೋಡು, ಮಿಸ್ ಮಾಡ್ದ ಹಾಕೋ. ವಾವ್, ಸೂಪರ್ ಆಗೈತಿ ನೆಕ್ಲೆಸ್. ಗಂಡ ತಂದಿದ್ದು ಸೂಪರ್ ಆಗಿ ಎಲ್ಲಾರ್ದ ಇರ್ತೈತನ, ಹುಷಾರಾಗಿ ಇಟ್ಕೋರ. ಹಾಂ ಆಯ್ತಾ, ನಾ ಒಂದು ಸ್ವಲ್ಪ ವಾಶ್ರೂಮ್ಗೆ ಹೋಗ್ಬರ್ತೀನಕ್ಕ. ನೀವು ಇಲ್ಲೇ ಇರ್ತೀರ ಹೌದಿಲ್ಲ? ಲಗುನ ಬಾ ಮತ್ತೆ ನೀನು, ಯಾಕಂದ್ರೆ ಮತ್ತೆ ಅದಕ್ಕೆ ಇದಕ್ಕೆ ಕರೆದ್ರಂದ್ರೆ ನಾ ಮತ್ತೆ ಹೋಗ್ಬಿಡಾಕೆ. ಇಲ್ಲ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ. ನೆಕ್ಲೆಸ್ ಎಷ್ಟು ಚಂದ ಐತಲ್ಲ, ನಮ್ಮ ಯಜಮಾನ್ರಿಗೆ ಹೇಳ್ಬೇಕು ನನಗೂ ಇಂಥ ನೆಕ್ಲೆಸ್ ತಂದು ಕೊಡ್ರಿ ಅಂತೇಳಿ. ಅಯ್ಯೋ ಬ್ಯಾಡ ಬಿಡಪ್ಪ, ಹೇಳಿದ್ರು ಒಂದು ಸಂಕಟನ. ನಮ್ಮ ಮನೆಯವ್ರು ಮಾಡಿಸ್ಕೊಡ್ಬೋದು, ಆದ್ರೆ ನಮ್ಮ ಅತ್ತಿ ಬಿಡ್ಬೇಕಲ್ಲ. ನಮ್ಮ ಅತ್ತಿ ನನಗೇನಾದರೂ ಮಾಡಿಸ್ಕೊಟ್ಟಿದ್ರ ಅಯ್ಯೋ ದೇವ್ರೇ, ಬದುಕಿದಾಗ ದೆವ್ವಕ್ಕಳ ನಮ್ಮ ಅತ್ತಿ ನನಗೆ. ಏನು ಕೊಡಿಸ್ಲಾರ್ದ ಇಷ್ಟು ಮಾತಾಡ್ತಾಳೆ ನನಗೆ. ಇನ್ನು ನನ್ನ ಗಂಡ ಏನಾದರೂ ಕೊಡ್ಸಿ ನಾನು ಸುಮ್ಮನೆ ಇರ್ತಾಳ? ಏ ವೈಷ್ಣವಿ, ವೈಷ್ಣವಿ, ಏ ಬಾರ. ಅಯ್ಯೋ ಈಗ ಬೇರೆ ಬಾತ್ರೂಮ್ಗೆ ಹೋಗೋಣ. ಅವೇ ನಾನು ಹೋಗ್ತೇನೆ ನೋಡಿ, ಕದ ಮುಂದಕ್ಕೆ ಮಾಡ್ಕೊಂಡು ಹೋಗಿರ್ತೀನಿ ನೋಡಿಲ್ಲ. ಸೀರೆ ಅದು ಉಟ್ಕೊಂಡು ರೆಡಿಯಾಗ ಒಂದೆರಡು ನಿಮಿಷ ಅಕ್ಕ ಬರ್ತೀನಿ. ವೈಷ್ಣವಿ ಬಾರ, ಏ ಬಾರ ಯವ್ವ, ನಿಂದು ಇಲ್ಲೇ ಕೆಲಸ ಐತಿ ಬಾ, ಸಸಕ್ಕೆ ಹಾಕೋದೈತಿ ಬಾ ಇಲ್ಲೇ. ಇವ್ರು ನೋಡಿದ್ರೆ ಕರಿಯಾಕತ್ತಾರ, ಈಗ ನೋಡಿದ್ರೆ ಬಾತ್ರೂಮ್ಗೆ ಹೋಗ್ಯಾಳ. ಹ್ಯಾಂಗೆ ಬಿಟ್ಟು ಹೋಗೋದು? ಹಾಗಾದ್ರೆ ನಾ ಕದ ಮುಂದಕ್ಕೆ ಹಾಕೊಂಡು ಹೋಗ್ತೀನಿ. ಹಾಂ, ನೀನು ಬಟ್ಟೆ ಹಾಕೊಂಡು ಲಗುನ ಬಾ. ಆಯ್ತಾ ಹೋಗಕ್ಕ, ಬಂದೆ ನಾನು. ಅವ್ವ ಎಂಟು ಲಕ್ಷ ರೂಪಾಯಿ ಇದ್ದು ನೆಕ್ಲೆಸ್ ನನ್ನ ಪಾಲಾತು. ಕಾಮಾಕ್ಷಿ ಚಾನ್ಸ್ ಹೊಡೆದಿ ನೋಡಿ, ಎಷ್ಟು ಪಳ್ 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 ಹೊಡಿತೈತಿ, ಕಣ್ ಕುಕ್ಕುಂಗೈತಿ ನೆಕ್ಲೆಸ್. ಯಾರು ನೋಡಿಲ್ಲ, ಲಗುನ ಎಸ್ಕೇಪ್ ಹಾಕಿನಿ. ಇದನ್ನೆಲ್ಲರ ತೆಗೆದಿಡ್ಬೇಕು. ಹ್ಞೂ ಇಲ್ಲೇ ಸೀರೆ ಮ್ಯಾಗನ ನಕ್ಲೆಸ್ ಇಟ್ಟೋಗಿದ್ರು, ನಕ್ಲೆಸ ಕಾಣವಲ್ದು.
ಎಂಟು ಲಕ್ಷ ರೂಪಾಯಿ ನಕ್ಲೇಸ್. ಅಯ್ಯೋ, ಆವಾಗಲೇ ಇತ್ತು, ಈಗಿಲ್ಲ ಅಂದ್ರ. ಹ್ಞೂ, ರೆಡಿ ಮಾಡ್ಲಾ ಪುಟ್ಟಿ ನಿನ್ನ? ದೊಡ್ಡಮ್ಮ ಇನ್ನೇ ಈಗ ವೈಷ್ಣವಿಕ ಬಂದ್ಲ, ಸೀರೆ ನಕ್ಲೇಸ್ ಕೊಟ್ಟೋದ್ಲ ನನಗಂತೇಳಿ. ರಾಜೇಶ ಎಂಟು ಲಕ್ಷ ರೂಪಾಯಿದ್ದು ಡೈಮಂಡ್ ನಕ್ಲೇಸ್ ತೊಗೊಂಡಿದ್ನಂತ, ಅದನ್ನ ತಂದು ಕೊಟ್ಟು ಹೋದ್ಲು. ಅಂದ್ರೆ ಇನ್ನೂ ಹೋಗಿದ್ದಿಲ್ಲ, ಇಲ್ಲೇ ಇದ್ಲು. ನಾನು ವಾಶ್ರೂಮ್ಗೆ ಹೋಗಿ ಒಳ ಬರೋದು ಬರ್ತೀನಿ ಅಂತ ಹೇಳಿದ್ನೆ. ಆಯ್ತು ಲಗುನ ಬಾ ಅಂದ್ಲ. ಹಿಂದೆಗಡೆ ಯಾರ ಕರೆದ್ರಂತ ಹೊಕ್ಕಿ ನವಿ ಅಂತೇಳಿ ಕದ ಮುಂದಕ್ಕೆ ಹಾಕೊಂಡು ಹೋದ್ಲು. ಒಳಗೆ ಬಂದು ನೋಡ್ತೀನಿ, ನಕ್ಲೇಸ ಇಲ್ಲ. ಇಲ್ಲೇ ಐತ್ ನಕ್ಲೇಸ್ ಅಂದ್ರೆ ಹಂಗಾರ ಅದಕ್ಕೇನು ಕಾಲು ಬಂದವನ ನೋಡಿ, ಇಲ್ಲೇ ಎಲ್ಲಾರು ಬಿದ್ದಿರ್ಬೇಕು ನೋಡು. ಇಲ್ಲ, ಎಲ್ಲಿ ಇಲ್ಲ ದೊಡ್ಡಮ್ಮ. ಮತ್ತು ಯಾರ ಬಂದಿದ್ರನ ರೂಮ್ನ್ಯಾಗ? ಇಲ್ಲ, ಆಕೆ ಅಕ್ಕನ ಯಾರ ಕರೆದ್ರ, ವೈಷ್ಣವ ಅಕ್ಕನ. ಆಕಿ ಹೊಕ್ಕಿನಿ ಕದ ಮುಂದಕ್ಕೆ ಮಾಡ್ಕೊಂಡು ಹೊಕ್ಕಿನಿ ನೋಡು ಅಂತೇಳಿ ಅಂದ್ಲು. ಆಕಿ ಕದ ಮುಂದಕ್ಕೆ ಮಾಡ್ಕೊಂಡು ಹೋದ್ಲೇನ, ನಾ ಇನ್ನೂ ವಾಶ್ರೂಮ್ನಾಗಿದ್ನೆ. ಓಹ್, ಭಾಳ ಥರ ಆಗಿಲ್ಲ. ಬಂದು ನೋಡ್ತೀನಿ, ನಕ್ಲೇಸ ಇಲ್ಲ. ಮದ್ವೆ ಮನಿ ಅಲ್ಲ, ಅದೇನು ದುಡ್ಡಲ್ಲ ದುಗ್ಗನಲ್ಲ, ಎಂಟು ಲಕ್ಷ ರೂಪಾಯಿದ ನಕ್ಲೇಸ್. ಹೆಂಗೆ ಮಾಡೋದು ಇದನ್ನ, ಹೆಂಗೆ ಹೇಳೋದು, ಏನು ಮಾಡೋದು? ಮತ್ತೆ ಯಾರು ಬಂದಿಲ್ಲ ಹೌದಿಲ್ಲ. ಮಮ್ಮಿ ಗೊತ್ತಾತಂದ್ರೆ ಮಮ್ಮಿ ಬೈತಾಳ, ನಿನಗಷ್ಟು ಖಬರ್ ಇರಂಗಿಲ್ಲನ ಅಂತೇಳಿ. ಏನು ಮಾಡ್ಲಾ ದೊಡ್ಡಮ್ಮ ನಾನು? ಕೂಲಾಗಿರು, ಹಾಂ, ಇವತ್ತು ನಿನ್ನ ಮದುವೆ ಐತಿ, ಕೂಲಾಗಿರು, ಎಲ್ಲಿ ಹೋಗಿರಂಗಿಲ್ಲ, ಇಲ್ಲೇ ಇರ್ತದೆ ತಡಿ. ಅದಕ್ಕೆ ಒಂದು ಏನಾರ ಸೊಲ್ಯೂಷನ್ ಕಂಡುಹಿಡ್ತೀನಿ, ಈಗ ಸುಮ್ಮನೆ ಇರು, ಹಾಂ, ಯಾರಿಗೇನು ಹೇಳಕ್ಕೆ ಹೋಗ್ಬೇಡ. ಹಲೋ ವೈಷ್ಣವಿ, ನೀ ನಕ್ಲೇಸ್ ತಂದು ಕೊಟ್ಟು ಹೋಗಿ? ಹ್ಞೂ ಅತ್ತಿ, ಸೀರೆ ನಕ್ಲೇಸ್ ತಂದು ಕೊಟ್ಟೇನಿಲ್ಲ. ಯಾಕ ನೀ ಇಟ್ಟು ಹೋದಾಗ ಅಲ್ಲೇ ಐತಲ್ಲ ನಕ್ಲೇಸ್? ಅತ್ತಿ, ನನ್ನ ಕೈಯಾರ ನಾನ ನಕ್ಲೇಸು ಸೀರೆ ತಂದು ಅಲ್ಲೇ ಒಂದು ಚೇರ್ ಥರ ಇಟ್ಟಿದಾರಲ್ಲ, ಅಲ್ಲೇ ಇಟ್ಟಿನತ್ತಿ ನಾನು. ಯಾರೋ ಕರೆದ್ರು ನಾನು, ಅಲ್ಲಿ ಕೆಲಸ ಐತ್ ಬಾ ಅಂತೇಳಿ ಹಂಗೆ ಹೋದೆ ನಾನು. ಹೋಗಂದ್ಲಕ್ಕೆ ಅವಿ ನಾವು ಬಂದ್ಬಿಟ್ಟೆ. ಯಾಕತ್ತಿ ಏನಾಯ್ತು? ಏನೂ ಇಲ್ಲವ, ನಾ ಕೇಳಿನ ಹಂಗೆ. ಹೆಂಗೆ ಮಾಡೋದು ದೊಡ್ಡಮ್ಮ ಈಗ? ಏನಾರ ಒಂದು ಮಾಡ್ಬೇಕು ತಡಿ. ಈ ಹೆಂಗೆ ಹೋತು ದುಡ್ಡಲ್ಲ ದುಗ್ಗಣ್ಣೆಲ್ಲ, ಎಂಟು ಲಕ್ಷ ರೂಪಾಯಿದ್ದು ನೆಕ್ಲೇಸು. ಇಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಯಾರೇನ ದೊಡ್ಡಮ್ಮ? ಅಲ್ಲಿ ಹಾಕ್ಯಾರ ನೋಡಿ ಸಿ ಸಿ ಕ್ಯಾಮ್ರಾ. ಹ್ಞೂ, ಅದಕ್ಕಂತೀನಿ ಇಷ್ಟು ದೊಡ್ಡ ಕಲ್ಯಾಣ ಮಂಟಪ ಐತಿ, ಹಾಕ್ಲಾರ್ದ ಇರ್ತಾರನ? ಇದನ್ನು ಚೆಕ್ ಮಾಡಿಸಿದ್ರೆ, ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿದ್ರೆ ಗೊತ್ತಾಗತ್ತ ಯಾರು ತುಡು ಮಾಡ್ಯಾರ ಅಂತೇಳಿ. ನೀ ರೆಡಿ ಹಾಕಿರ, ಆ ನಕ್ಲೇಸನ್ನ ನಾ ಹೊರಬೀಳ್ಸ್ಕೊಂಡ್ ಬರ್ತೀನಂತ. ಯಾರು ತೊಗೊಂಡಾರ ಅವ್ರನ್ನ ರೆಡ್ ಹ್ಯಾಂಡಾಗಿ ಹಿಡಿದು ಅವ್ರಿಗೆ ಶಾಸ್ತಿ ಮಾಡಿ ಆ ನಕ್ಲೇಸ್ ತೊಗೊಂಬರ್ತೀನಿ.